Hi, hello, welcome to Shweta vlogs. ನಾವಿವತ್ತು ಸುಮ್ಮನೆ ಡೇ ಔಟಿಂಗ್ ಅಂತ ಹೋಗ್ತಾ ಇದ್ದೀವಿ. ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮಗೆ ತೋರಿಸ್ತೀವಿ.
ಇವಾಗ ನಾವು ಎಲ್ಲಿದ್ದೀವಿ ಅಂತಂದರೆ ಸೌತ್ ಎಂಡ್ ಸರ್ಕಲಲ್ಲಿದ್ದೀವಿ. ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಬಂದಿದ್ವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀವಿ ನೋಡಿ.
ಇಲ್ಲಿಗೆ ನಾವು ಏನಕ್ಕೆ ಬಂದಿದ್ವಿ ಅಂತಂದರೆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋದಿತ್ತು friends, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ವಿ.
ಏನು ಗುದ್ಕೊಂಡ್ರ ಅವರು?
ಇಲ್ಲೇ ಇದ್ದು ಇಂಟರ್ವ್ಯೂ ಎಲ್ಲ ಮುಗೀತು. ಆಮೇಲೆ ತುಂಬ ಹೊತ್ತಾಯಿತು, ಹೊಟ್ಟೆ ಹಸ್ವಾಗಿದೆ ಅಂತ ಹೇಳ್ಬಿಟ್ಟು ಜಯನಗರ್ಗೆ ಹೋಗೋಣ ಅಂತ ಹೊರಟ್ವಿ. ಬಿಸಿಲು ನೋಡಿದ್ರೆ ಫುಲ್ ತುಂಬಾ ಬಿಸಿಲು ಇತ್ತು.
ಎಲ್ಲೋಗೋದು ಹೇಳಿ ಊಟ ಮಾಡೋಕ್ಕೆ?
Hello guys, interview ಎಲ್ಲ ಮುಗೀತು.
Hello guys,
ಮುಗಿಸ್ಕೊಂಡು ಈಗ ಊಟ ಮಾಡೋಣ ಅಂತ ನೋಡ್ತಾ ಇದೀವಿ, ಹುಡುಕ್ತಿದೀವಿ, ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ.
ಈ ಬಿಸಿಲಲ್ಲಿ ಜಯನಗರಲ್ಲೇ ಅನ್ಸುತ್ತೆ ಗೈಸ್ ಸ್ವಲ್ಪ ನೆರಳಿರೋದು ಜಾಸ್ತಿ. ಊಟ ಮಾಡೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಹೊಟ್ಟೆ ಹಸ್ವಾಗಿದೆ ಫುಲ್ಲು.
ಮ್ಯಾಟ್ರ್ ಏನು ಅಂತಂದರೆ 2:33 ಆಗ್ತಿದೆ friends, ಊಟ ಇಲ್ಲ. ಬಸವೇಶ್ವರ ಕಾಲ ಏನು ಬಸವೇಶ್ವರ ಖಾನಾವಳಿ ಅಲ್ಲಿಗೆ ಹೋಗ್ಬೇಕು ಅಂತ ಹುಡ್ಕಾಡ್ತಿದ್ದೀವಿ, ಅದು ಸಿಗ್ತಿಲ್ಲ.
ಇವತ್ತು ಸಾಟರ್ಡೆ ಆಗಿರೋದಕ್ಕೆ ಫುಲ್ ರಶ್ ಇದೆ ಗೈಸ್. ಎರಡು ಥರದ ಕಾಳು ಪಲ್ಯ, ಎಣ್ಗಾಯಿ ಪಲ್ಯ, ರಾಯ್ತ, ಹೋಳ್ಗೆ, ಇದು ಸ್ವೀಟು, ಇದು ಬೋಂಡ ಕೋಸಂಬರಿ ಅಂಡ್ ಈರುಳ್ಳಿ ಅಂತ ಇಲ್ಲ. ಇವಳು ಬಾರಿಸ್ತಾ ಇದ್ದಾಳೆ.
ಮನೆ ಊಟ ತಿನ್ನಂಗೆ ಆಗ್ತಾ ಇದೆ ಗೈಸ್. ಹೆಂಗಿತ್ತು ಮಜಾ? ಬಾಳೆ ಎಲೆ ಊಟನೇ ಊಟ.
ನೇಮ್ ತಿರುಗಿದ್ರೆ.
ಹೇಳ, ಪಾನ್ ತೋರ್ಸು. ಹೇಳು, ಹೆಂಗಿತ್ತು ಊಟ? ಗೈಸ್, ಇದೆ ಫಸ್ಟ್ ಟೈಮ್ ಅನ್ಸುತ್ತೆ ನಾವು ವೆಜ್ ಊಟ ಮಾಡಿದ್ದು. ಸಖತ್ತಾಗಿತ್ತು. ಮಧು.
ಇಷ್ಟೇನಾ?
ಇಷ್ಟೇ ಅಲ್ಲ, ಇನ್ನು ಒಳಗಿದೆ. ಇದು South End Circle metro station ಹತ್ರ ಇರುವಂಥ ಪಾರ್ಕ್ ಇದು. ಇಲ್ಲಿಗೆ ಬಂದಿದ್ವಿ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ಬಿಟ್ಟು ಹೋಗೋಣ ಅಂತ. ಶಿವಂದ ಇದು. ಇಲ್ಲಿ ಶಿವಂದ ಇಷ್ಟು ದೊಡ್ಡದು ಈಶಾ ಫೌಂಡೇಶನ್ ಇದೆಯಲ್ಲ, ಆ ಥರ ಇದು ಮಾಡಿದ್ದಾರೆ. ಇದಿಷ್ಟು ದಿನ ನಾವು ನೋಡೇ ಇರಲಿಲ್ಲ ಇದನ್ನ. ಅಲ್ಲಿ ಮುಂದೆ ಹೋಗ್ಬೋದು. ಚೆನ್ನಾಗಿದೆ ಅಲ್ಲ?
ವಾಟರ್ ಫೌಂಟೇನ್.
ಶಿವಂದು ಇದು ವಿಗ್ರಹದ ಮುಂದೆನೇ ಇವರಿದ್ದಾರೆ ಅಷ್ಟೇ.
ನಾವು
ಪ್ರಕೃತಿ ದೇವ ಇದು. ಹಿಂದೆ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
Sunset guys.
Current ಇರುತ್ತೆ ಅಲ್ವಾ ನೀರೊಳಗಡೆ? ಫೋಟೋ ತೆಗಿತಾರೆ. ನೀರ್ ಅವಾಗಿನ ಇವಾಗ ಜಾಸ್ತಿ ಜೋರಾಗಿದೆ.
ಹೌದು,
ಇಲ್ಲಿ ಇದೇನೋ ಇದೆ, ಇಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
ದಾರಿ ಎಲ್ಲ ಚೆನ್ನಾಗಿದೆ.
ಇದು ಎಷ್ಟು ಚೆನ್ನಾಗಿದೆ ನೋಡು. ಹೋಗು ಇದನ್ನು ದಾರಿ, ಕಲ್ಲಿನ ದಾರಿ ಯಾವ ತರ ಇದೆ ಗೈಸ್ ಇಲ್ಲಿ ಕಲ್ಲಿನ ದಾರಿ.
ನಮಗೆ ಒಂಥರ ನೇಚರ್ ಫೀಲ್ ಇದೆ, ಗಿಡಗಳು ಎಲ್ಲಾನು ಇಲ್ಲಿ. ಸಂಜೆ ವಾಕಿಂಗ್ ಅಂತ ತುಂಬ ಜನ ಬರ್ತಾರೆ ಅಂತ ಅನ್ಸುತ್ತೆ.
ಅಲ್ಲೇನು ಗೊತ್ತಾಗಿಲ್ಲ. ಅವಾಗೆ ಆ ಕಡೆಯಿಂದ ತೋರಿಸಿದ್ವಿ, ಇವಾಗ ಫುಲ್ ಇಲ್ಲ ಹತ್ರದಿಂದ ತೋರಿಸ್ತಾ ಇದೀವಿ. ಒಳಗೋಗೋಣ, ಏನೇನಿದೆ ಅಂತ ನೋಡೋಣ. ಇವರೆಲ್ಲ ರಾಜರುಗಳದ್ದು ಈ ತರ ಸ್ಟ್ಯಾಚು ತರ ಮಾಡಿ ಇಟ್ಟಿದ್ದಾರೆ ಈ ಪಾರ್ಕಲ್ಲಿ.
ಅಮೋಘ ವರ್ಷ ಮೃತ್ಯುಂಗ.
ನೃಪತುಂಗ ವಿಷ್ಣುವರ್ಧನ ಬಿಟ್ಟಿ ದೇವ ಅಂತೆ. ಇವರು ಕೃಷ್ಣದೇವರಾಯ ಗೈಸ್.
ಡಾಕ್ಟರ್ ರಾಜ್ಕುಮಾರ್ ತರ.
ಮತ್ತೆ ಆ ಥರ ಚಿಕ್ಕ ಚಿಕ್ಕ ಮಕ್ಕಳದುಗಳ್ದೆಲ್ಲ ಸ್ಟ್ಯಾಚು ಥರ ಮಾಡಿ ಇಟ್ಟಿದ್ದಾರೆ, ಫೋಟೋಸ್ ಆ ಥರ ಎಲ್ಲ. ಈ ಪಾರ್ಕ್ ಒಂಥರ ಚೆನ್ನಾಗಿದೆ ಆವಾಗೆ ಹೋಗಿದ್ದಕ್ಕಿನ್ನ. ಗಂಡುಗಲಿ ಕುಮಾರರಾಮ ಇದು. ನೋಡಿ, ಆ ಥರ ಎಲ್ಲ ಗೊಂಬೆಗಳನ್ನು ಮಾಡಿ ಇಟ್ಟಿದ್ದಾರೆ ಈ ಥರ. ಅದ್ರೊಳಗೆ ಹೋಗಂಗಿಲ್ಲ, ಅಲ್ಲಿ ನೀರಿದೆ. ಅದೇನು ನೋಡೋಣ ಬಾ ಹೋಗಿ. ರಣಧೀರ ಕಂಠೀರವ ಅಂದರೆ ಅವರೇ ಅನ್ಸುತ್ತೆ ಗೈಸ್. ಅವ್ರದ್ದು ಸ್ಟ್ಯಾಚು ಇದು ಅಲ್ಲಿ ಇಟ್ಟಿದ್ದಾರೆ.
ಇಲ್ಲಿ ಒಳಗೆ ಹೋಗ್ಬೋದಿತ್ತು ಅನ್ಸುತ್ತೆ. ಇದು ಆ್ಯಪಲ್ ಕುತ್ಕೊಳ್ಳೋಕೆ, ಇಲ್ಲಿ ಕುತ್ಕೊಂಡು ಫೋಟೋ ತಗೊಳ್ಳೋಕೆ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ನೈಸ್ ಅಂತ. ಕಂಠೀರವ ನರಸಿಂಹರಾಜ ಒಡೆಯರಂತೆ ಗೈಸ್ ಇವರು. 4 ಇಯರ್ಸಿಂದ ಜಯನಗರಲ್ಲೇ ಇದ್ದೀವಿ, ಆದರೆ ಇದೇ ಫಸ್ಟ್ ಟೈಮ್ ನಾವು ಈ ಪಾರ್ಕಿಗೆ ಬಂದಿರೋದು after so long time guys. ಚೆನ್ನಾಗಿದೆ ಈ ಪಾರ್ಕ್. ಮಧು ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಏನು ಸ್ಪೆಷಲ್ ಚೇರ್ ಇದೆ, ಆಪಲ್
ಆಪಲ್ ಚೇರ್. ಎಲ್ಲ ಕುತ್ಕೊಂಡು ರೆಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಗೈಸ್. ಇದು ವಾಟರ್ ಮೆಲನ್ ಚೇರ್, ಕಲ್ಲಂಗಡಿ ಚೇರ್ ಚೆನ್ನಾಗಿದೆ ಅಲ್ವಾ? ಎಲ್ಲ ಈ ಥರ. ಈ ಕಡೆ ಇಲ್ಲಿ ಲೋಟಸ್ ಚೇರ್ ಇದೆ. ಬಾ ಮಧು, ಆ ಕಡೆ ಏನಿದೆ ನೋಡೋಕೆ ಹೋಗೋಣ. ಇಲ್ಲಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಆಟ ಆಡೋಕೆಲ್ಲ ಇದೆ ಗೈಸ್. ಇವಳಿಗೆ 23 ವರ್ಷ, ಇವಾಗ ಆಡ್ತೀನಿ ಅಂತ ಹೋಗ್ತಾ ಇದ್ದಾಳೆ ಉಯ್ಯಾಲೆನ. ಅಲ್ಲಿ ಬೋರ್ಡ್ ಹಾಕಿದ್ರೂ ಹೋಗ್ತಾ ಇದ್ದಾಳೆ. 10 ವರ್ಷದ ಒಳಗಿನ ಮಕ್ಕಳಿಗೆ ಅಷ್ಟೇ ಅಂತೆ ಅದು, ಆದರೂ ಹೋಗ್ತೀನಿ ನಾನು ಅಂತ ಹೋಗ್ತಿದ್ದಾಳೆ. <laughs> ಬೈಸ್ಕೋ, ಬೈದ್ರೆ ಅಷ್ಟೇ, ಬೈದ್ರೆ ಬೈಸ್ಕೋ, ನನ್ಗೆ ಗೊತ್ತಿಲ್ಲ, ನೀನೇನು ಚಿಕ್ಕ ಹುಡುಗಿ ಅಲ್ಲ. ಒಂಚೂರು ಜೋರಾಗಾಡೆ. ಅರೆ ಸಾಕು, ಇಲ್ಲ ಅಂದ್ರೆ ದೇವರಾಣೆ ಉಗಿಸ್ಕೊತೀಯ ನೋಡು. ಅಲ್ಲಿದ್ದಾರೆ ಆ ಕಡೆ, ಅಲ್ಲಿ ಇನ್ನು ಆಡ್ತಾನೆ ಇದ್ದಾಳೆ ಗೈಸ್. ಇವಳು ಬಾ ಅಂತ ಕರೆದ್ರು ಅವಾಗಿಂದ ಬರ್ತಾನೆ ಇಲ್ಲ. ನಮ್ಮ ಹಸ್ತದ ಚೇರು ಗೈಸ್ ಇದು. ಯಾರ್ದೋ ಕೈ ಒಳಗಡೆ ಕುತ್ಕೊಂಡಿದೀವಿ, ಜಾರ್ ಜಾರ್ ಹೋಗ್ತೈತೆ ಇದು. ಚೆನ್ನಾಗೈತಾ? ಜಾರ್ತಾ ಇಲ್ವಾ ನಿನ್ಗದು?
ಇಲ್ಲ.
ನಂಗೆ ಜಾರ್ತೈತೆ ಇದು ಫುಲ್ಲು. ಪ್ಯಾಂಟ್ ಕೈ ಒಳಗಡೆ ಕುತ್ಕೊಂಡಿದ್ದೀನಿ ಗೈಸ್, ಜಾರ್ ಹೋಗ್ತಾ ಇದೆ. ಸಿ ಚೆನ್ನಾಗಿದೆ ಅಲ್ಲ ನೋಡಕ್ಕಿದು? ನಮ್ಮ ಹಸ್ತದೊಳಗೆ ನಾನು ಕುತ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye.